ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಇರೋದೊಂದು ಜೀವನ ಕಣ್ರಿ. ಸೊ ಇವತ್ತು ಕಾನ್ಸೆಪ್ಟ್ ಬಂದ್ಬಿಟ್ಟು ಡೈಲಿ ಮಿನಿ ಬ್ಲಾಗು, ಆ ಬ್ಲಾಗ್ ಈ ಬ್ಲಾಗ್, ಬರೀ ಹಾಕಿದ ಬ್ಲಾಗ್ ಹಾಕಿದ್ ನನಗೆ ಬೋರ್ ಆಗ್ತೈತೆ, ನಿಮಗೆ ಬೋರ್ ಆಗಲ್ವಾ? ಸೊ ನನಗೆ ಪರಿಚಯ ಇರೋ ಐದು ಮೆಂಬರ್ಸಿಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದ ತಕ್ಷಣ ಜಾಸ್ತಿ ಏನು ಮಾತಾಡದೆ I love you ಹೇಳ್ತೀನಿ. ನೋಡೋಣ ಯಾರೆಷ್ಟು ಬೇಗ ನನ್ನ ಪ್ರೀತಿ ಮಾಡೋರು I love you ಅಂತ ರಿಯಾಕ್ಟ್ ಮಾಡ್ತಾರೆ ಅಂದ್ಬಿಟ್ಟು. ಸೊ ಸೊ ನಾನಂತೂ ತುಂಬ ಜೋಶಲ್ಲಿದ್ದೀನಿ, ಅವ್ರು ಏನು ಹೇಳ್ಬೋದು ಅನ್ನೋ ಕುತೂಹಲ ಜಾಸ್ತಿ ನನಗೆ. ಸೊ ನೋಡೋಣ ಸೊ ನೋಡೋಣ ಇವಾಗ ಕಾಲ್ ಮಾಡ್ತೀನಿ, ನನಗೆ ನಗು ಬರ್ತದೆ ಏನು ರಿಯಾಕ್ಷನ್ ಮಾಡ್ತಾರೆ ಅಂದ್ಬಿಟ್ಟು. ಫಸ್ಟ್ ಕಾಲ್ ಬಂದ್ಬಿಟ್ಟು ನಮ್ಮ ರೌಡಿ ಬೇಬಿ ವಿನುತ್ತಂಗೆ ಕಾಲ್ ಮಾಡ್ತೀನಿ, ನೋಡೋಣ. ರಿಂಗ್ ಆಗ್ತಾ ಇದೆ.
ಹಲೋ.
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 ಬ್ಯುಸಿ ಇದ್ದಾಮೋ?
ಇಲ್ಲ, ಹೇಳ್ಪಾ.
ಹ್ಮ್. ಏನೋ ಒಂದು ವಿಷಯ ಹೇಳ್ಬೇಕಿತ್ತು.
ಏನು?
I love you.
ಅಗೋ, ಹಾ, ಜೋರಾಗಿ ಹೇಳು.
I love you.
I to love you.
ಏನ್ ಗೊತ್ತಾ ವಿಷಯ?
ಏನ್ ಹೇಳಮ್ಮ?
ಇನ್ಸ್ಟಾಗ್ರಾಮಿಗೆ ಮಿನಿ ಬ್ಲಾಗಿಗೆ ವಿಡಿಯೋ ಮಾಡ್ತಾ ಇದ್ದೆ.
ಅಗ್ಗೋ. ಏನ್ ಬಿಡಿ.
ಇವತ್ತು ಇವತ್ತು ಸ್ಮಾಲ್ ಮಿನಿ ಬ್ಲಾಗ್ ಮಾಡ್ತಾ ಇದ್ದೆ. ಇವತ್ತು ಐದು ಜನಕ್ಕೆ ಕಾಲ್ ಮಾಡ್ತೀನಿ ನಂಗೆ ಪರಿಚಯ ಇರೋರಿಗೆ, ಯಾರು ಎಷ್ಟು ಬೇಗ I love you ಹೇಳ್ತಾರೆ ಅಂತ.
ಹಾ. ಹಂಗ?
ಸೊ ನಿನಗೆ ಫಸ್ಟ್ ಕಾಲ್ ಮಾಡಿರೋದು, ನೀನೇ ಬೇಗ I love you ಹೇಳಿದ್ದು.
ಹೌದಾ?
ಹಾ.
Okay, I love you too.
I love you too Chini. ಸರಿ, ಕಾಲ್ ಮಾಡ್ತೀನಿ.
Hmm, okay okay.
So first video success ಆಗಿದೆ. ಸೊ ನನ್ಗೆ ಗೊತ್ತಿತ್ತು ಅವಳು ಹೇಳ್ತಾಳೆ ಅಂತ, ಯಾಕೆಂದ್ರೆ ನಾವು ಮೆಸೇಜ್ ಮಾಡ್ಬೇಕಂದ್ರೆ love you love you too miss you ಅಂತ ಮೆಸೇಜ್ ಮಾಡ್ತಾ ಇರ್ತೀವಿ. ಸೊ ನೆಕ್ಸ್ಟ್ ಕಾಲ್, ಸೊ ನೋಡೋಣ. ನೆಕ್ಸ್ಟ್ ಕಾಲು ನಮ್ಮ ಕ್ಲೋಸ್ ಫ್ರೆಂಡ್ ಪ್ರತಿಮಾ, ಹತ್ತು ವರ್ಷದ ಫ್ರೆಂಡ್ ಇವರು. ಇವಳು ಹೆಂಗ್ ರಿಯಾಕ್ಟ್ ಮಾಡ್ತಾಳೆ, ಸ್ವಲ್ಪ ಮುಜುಗರ, ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ.
ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರೋ.
ಅಪ್ಪನ ಮಗಳು.
ಹಲೋ.
ಹಲೋ.
ಹ್ಮ್, ಹೆಂಗೆ ಅಮ್ಮ ಇದ್ಯಾ?
ಚೆನ್ನಾಗಿದ್ದೀನಿ. ಬ್ಯುಸಿ ಇದೆಯಾ?
ಬಿಸಿ ಏನಿಲ್ಲ, ಹೇಳಮ್ಮ.
ಇದು ನಿಮ್ಮೊಂದು ವಿಷಯ ಹೇಳ್ಬೇಕಿತ್ತು.
ಹ್ಞೂ, ಹೇಳಮ್ಮ.
I love you.
I too love you ಕಣೆ.
ಅಮ್ಮ.
ವಿಷಯ ಏನ್ ಗೊತ್ತಾ? ನಾನು ಅನ್ಕೊಂಡಿರಲ್ಲ ಎಷ್ಟು ಬೇಗ ಹೇಳ್ತೀಯ ಅಂತ.
ಅಯ್ಯೋ ನಿನ್ನ.
ವಿಷಯ ಏನ್ ಗೊತ್ತಾ?
ಹ್ಮ್.
ಇನ್ಸ್ಟಾಗ್ರಾಮ್ಗೆ ಮಿನಿ ಬ್ಲಾಗ್ ಮಾಡ್ತಾ ಇದೀವಿ, ಕ್ಯಾಮ್ರಾ ಆನಲ್ಲಿದೆ.
ಓ ಮೈ ಗಾಡ್.
ಆಕ್ಚುಲಿ ನೀನು ಹೇಳಲ್ಲ, ತುಂಬಾ ಮುಜುಗರ ಅಂತ ಅನ್ಕೊಂಡಿದ್ದೆ. ಇವತ್ತು ಒಂದಿನದಲ್ಲಿ ಐದು ಜನಕ್ಕೆ ಕಾಲ್ ಮಾಡ್ತೀನಿ.
ಹ್ಮ್.
ಸೊ ಯಾರು ನನಗೆ I love you ಅಂದ ತಕ್ಷಣ I love you ಹೇಳ್ತಾರೆ ಅನ್ನೋದು ಕಾನ್ಸೆಪ್ಟು.
Okay okay.
ಅದೇನು ನಿಂದು ಸೆಕೆಂಡ್ ಕಾಲ್.
ಓ ಹಂಗೆ.
ಹಾಂ ಸರಿ, ಓಕೆ, ಕಾಲ್ ಮಾಡ್ತೀನಿ ನೀರು.
ಹ್ಮ್ ಸರಿ ಕಣಮ್ಮ.
ಎಸ್, ನೋಡೋಣ, ನೋಡಿ ನನ್ನನ್ನು ಇಷ್ಟು ಪ್ರೀತಿ ಮಾಡ್ತಾರೆ. ಓಕೆ, ಇನ್ನೊಂದು ನನ್ನ ಫ್ರೆಂಡಿಗೆ ಕಾಲ್ ಮಾಡ್ತೀನಿ, ಭಾಗ್ಯ ಅಂತ. ಸೊ ನೋಡೋಣ, ಬ್ಯುಸಿ ಇದ್ದಾಳೆ ಅನ್ಸುತ್ತೆ. ಕಾಲ್ ರಿಸೀವ್ ಮಾಡು ಕಂದ. ನನಗೆ ಕಾಲ್ ಮಾಡಿದಾಗ ಕಾಲ್ ತಟ್ಟಂತ ರಿಸೀವ್ ಮಾಡಲ್ಲ ಅಂದರೆ ಕೆಟ್ಟ ಕೋಪ ಬರುತ್ತೆ ಏನೋ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಆಮೇಲೆ ಕಾಲ್ ಮಾಡೋಣ. ಸೊ ನಾನು ಕಾಲ್ ಮಾಡಿದಾಗ ರಿಸೀವ್ ಮಾಡಲ್ಲ, ಅವರೇ ಕಾಲ್ ಮಾಡಿದ್ರು. ಕಾಲ್ ಕಟ್ ಮಾಡಿದೆ. ಭವ್ಯ ಅಂದ್ಬಿಟ್ಟು ಈಗ ಕಾಲ್ ಮಾಡ್ತೀನಿ.
ಹಲೋ.
ಹಲೋ,
ಹ್ಮ್ ಹೇಳಪ್ಪ.
ಯಾಕೆ ಬ್ಯುಸಿ ಇದ್ದಾ?
ಮಲ್ಕೊಂಬಿಟ್ಟಿದೆ, ನೋಡಿಲ್ಲ.
ಹೌದಾ, ಒಂದು ವಿಷಯ ಹೇಳಬೇಕಿತ್ತು.
ಹೇಳಮ್ಮ.
I love you.
O, love you to.
ಯಾಕೆ ಹುಷಾರಿರ್ಲಿಲ್ವಾ?
ಹಂಗೇನಿಲ್ಲ, ಸ್ವಲ್ಪ ಮಲಗಿದ್ದೆ ಅಷ್ಟೆ.
ವಿಷಯ ಏನು ಗೊತ್ತಾ,
ಹೇಳು ಚಿನ್ನ.
ಇನ್ಸ್ಟಾಗ್ರಾಮಲ್ಲಿ ಮಿನಿ ಬ್ಲಾಗಿಗೆ
ಹಾ.
ವಿಡಿಯೋ ಮಾಡ್ತಾ ಇದ್ದೆ. ಸೊ ಕ್ಯಾಮ್ರಾ ಆನಲ್ಲಿದೆ, ಆವಾಗಲೇ ಅದಕ್ಕೆ ಕಾಲ್ ಮಾಡಿದ್ದು.
ಹಾ.
ಒನ್ ಡೈಲಿ ಐದು ಜನಕ್ಕೆ ಕಾಲ್ ಮಾಡ್ತೀನಿ. ನಾನು I love I love you ಅಂದ ತಕ್ಷಣ ಅವ್ರು I love you ಹೇಳ್ತಾರ ಅನ್ನೋದೇ ಕಾನ್ಸೆಪ್ಟ್.
ಓ ಹೌದಾ?
ಸೊ ಹಾಗಾಗಿ ಕ್ಯಾಮ್ರಾ ಆನಲ್ಲಿದೆ.
ಹಾ.
ಸೊ ಓಕೆ ಆಯಿತು, ಮಲ್ಕೊ, ಆಮೇಲೆ ಕಾಲ್ ಮಾಡ್ತೀನಿ.
ಹಾ, ಬಾಯ್.
Bye bye. Finally success, ಅವರೇ ಕಾಲ್ ಮಾಡಿದ್ರು. ಸೊ ಮತ್ತೆ ನಾನು ವಿಡಿಯೋ ಎಲ್ಲ ಲಾಸ್ಟ್ ಎಂಡಲ್ಲಿ ಮಾಡಿದ್ದೆ, ಲಾಸ್ಟ್ ಎಂಡ್ ಮಾಡಿಬಿಟ್ಟಿದ್ದೆ. ಸೊ ಮತ್ತೆ ಕ್ಯಾಮ್ರಾ ಆನ್ ಮಾಡಿ ಮತ್ತೆ ಅವ್ರಿಗೆ ರಿಟರ್ನ್ ಕಾಲ್ ಮಾಡಿದೆ. ಇನ್ನೊಂದು ಕಾಲ್ ಬರೋದಿದೆ, ಬಂದರೆ ಖಂಡಿತ ಅದು ವಿಡಿಯೋ ಮಾಡ್ತೀನಿ. ಸೊ ಓಕೆ, ಇನ್ನೊಬ್ರು ಕಾಲ್ ಮಾಡ್ತಾ ಇದ್ದೀನಿ. ಇನ್ನೊಬ್ರು ಯಾರು ಅಂತ ಅಂದರೆ, ನೀವು ರೀಲ್ಸಲ್ಲಿ ನನ್ನ ಯಾವ ಡ್ರೆಸ್ಸಲ್ಲಿ ನೋಡ್ತೀರಾ, ಸೊ ನನ್ನ ಡ್ರೆಸ್ ಎಲ್ಲಿ ವೇರ್ ಮಾಡ್ತೀನಿ ಆ ಅಂಗಡೀಲಿ ಅವರು ಸುಮಾರು ವರ್ಷದ ಫ್ರೆಂಡೇ. ಸೊ ಬರೀ ಜಸ್ಟ್ ಹಾಯ್ ಬೈ ಫ್ರೆಂಡು. ಅವ್ರು I love you ಹೇಳ್ತಾರೋ ಇಲ್ವೋ I don't know, ನೋಡೋಣ.
ಅವ್ರ ನೇಮೆಲ್ಲ ಬೇಡ, ಪಾಪ ಅವರು ತುಂಬ ತುಂಬ ಸಾಫ್ಟ್. ಸುಮ್ಮನೆ ಆಮೇಲೆ ಬೇಜಾರು ಮಾಡ್ಕೊಂಡ್ಬಿಟ್ರೆ ಅಂತ ಒಂದು ಸ್ವಲ್ಪ ಭಯ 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 ಆಗ್ತದೆ.
ಹಲೋ.
ಹಲೋ, ಬ್ಯುಸಿ ಇದ್ರಾ?
ಹಾ, ಇಲ್ಲ ಹೇಳಿ ಮೇಡಮ್.
ಹೊರಗಡೆ ಇದ್ರಾ?
ಹಾ, ಇಲ್ಲ, ಶಾಪಲ್ಲಿ ಇದ್ದೆ.
ಶಾಪಲ್ಲೇ ಇದ್ರಾ? ಅದೇ ಒಂದು ಏನೋ ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ.
ಹಾ, ಹೇಳಿ.
I love you.
ಯಾಕೆ?
ಅದ್ಯಾಕೆ ಫ್ರೆಂಡ್ಗೆ I love you ಹೇಳ್ಬಾರ್ದಾ?
ಇಲ್ಲ, ಯಾಕೆ ಏನು ಅದು ಸಡನ್ ಆಗಿ ಅಂತ ಕೇಳ್ದೆ ಅಷ್ಟೇ.
ಇಲ್ಲ ಇಲ್ಲ, ಇನ್ಸ್ಟಾಗ್ರಾಮ್ಗೆ ಮಿನಿ ಬ್ಲಾಗ್ ಶೂಟ್ ಮಾಡ್ತಾ ಇದೀವಿ, ಕ್ಯಾಮ್ರಾ ಆನಲ್ಲಿ ಇತ್ತು. ಸೊ ಒನ್ daily ಐದು ಜನಕ್ಕೆ ಕಾಲ್ ಮಾಡಿ I love you ಹೇಳ್ತೀವಿ.
Okay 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 thank you, love you too.
so ಹಾಗಾಗಿ ಅದರಲ್ಲಿ ನಿಮ್ಮೊಬ್ಬರನ್ನ ಆರಿಸ್ಕೊಂಡೆ. But ನೀವು return I love you ಹೇಳೇ ಇಲ್ಲ.
Okay okay love you too.
ನಾನು ಅನ್ಕೊಂಡಿದ್ದೆ ಹೇಳಲ್ಲ ಅಂತ.
ನೀವು ಸಡನ್ ಆಗಿ ಹೇಳಿದ್ರಲ್ಲ, ಗೊತ್ತಾಗ್ಲಿಲ್ಲ ನನಗೆ.
ಅಂದರೆ ಸುಮಾರು ವರ್ಷದ ಫ್ರೆಂಡ್ಶಿಪ್ ಅಲ್ವಾ?
ಅಂದ್ರೆ ಏನು ಮೀನ್ಸ್ ನಾನೇನ್ ಅನ್ಕೊಂಡೆ, ಏನೋ ರಿಯಲ ಮೀನ್ಸ್ ಏನೋ ರಿಯಲೈಸ್ ಮಾಡ್ಕೊಂಡಿದ್ದೀರಾ ನಾನು ಹೇಳಿರೋದು. ಸೊ ಅದಕ್ಕೆ ಏನಾದ್ರು ನಾನು ನೆನಪಾಗಿದ್ದೀರ ನಾನು ಅನ್ಕೊಂಡು ಹೇಳಿದ್ನಲ್ಲ ಲವ್ you to ಅಂತ.
Okay okay, love you, bye, thank you.
Okay okay.
ಹೇಳಲ್ಲ ಅಂದ್ಕೊಂಡಿದ್ದೆ. ಇನ್ನೊಂದು ಟೂ ಕಾಲ್ಸ್ ಪಿಕ್ ಆಗಲಿಲ್ಲ. ಸೊ ಅವ್ರು ಏನಾದರೂ ರಿಟರ್ನ್ ಕಾಲ್ಸ್ ಮಾಡಿದ್ರೆ, ಕಾಲ್ಸ್ ಪಿಕ್ ಆದರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಹಲೋ ಹಲೋ,
ಹಲೋ, ಹೇಳಿ ಆಂಟಿ.
ಎಲ್ಲಿದ್ಯಮ್ಮೋ?
ಕಾಲೇಜಲ್ಲಿ.
ಯಾಕೆ ಫೋನ್ ರಿಸೀವ್ ಮಾಡಿರಲಿಲ್ಲ?
ನಾನು ಕ್ಲಾಸ್ ಅಲ್ಲಿ ಇದ್ದೆ, ಅದಕ್ಕೆ ಕಾಲ್ ರಿಸೀವ್ ಆಗಿಲ್ಲ. ಸೈಲೆಂಟ್ ಅಲ್ಲಿ ಇರುತ್ತಲ್ಲ ಮೊಬೈಲು.
ಹೌದಾ, ಸಾರಿ. ಒಂದು ಅರ್ಜೆಂಟ್ ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ.
ಹೇಳಿ.
I love you.
I love you too.
<laughs> ಯಾಕೆ ಏನು ಅಂತ ಕೇಳಲೇ ಇಲ್ಲ.
ಏನ್ ನೀವೇ ಹೇಳ್ತೀರಲ್ಲ, ನಾನ್ ಇನ್ನೇನ್ ಕೇಳೋದು?
ಹೌದಾ? ಇನ್ಸ್ಟಾಗ್ರಾಮ್ ಮಿನಿ ಬ್ಲಾಗಿಗೆ ಒಂದು ದಿನಕ್ಕೆ ಐದು ಜನ ಕ್ಲೋಸ್ ಫ್ರೆಂಡ್ಸಿಗೆ ಕಾಲ್ ಮಾಡೋದು.
ಹಾ.
ನಾ I love you ಅಂದ ತಕ್ಷಣ ಅವ್ರು I love you ಹೇಳಬೇಕು.
ಹಾ.
ಹಾಂ, ಅದಕ್ಕೆ thank you.
ಅಷ್ಟ.
ಡಿಸ್ಟರ್ಬ್ ಆಯ್ತಾ?
ಇಲ್ಲ, ನಾನು ಮತ್ತೆ ಕಾಲ್ ಮಾಡಿದ್ನಲ್ಲ, ರಿಸೀವ್ ಮಾಡ್ಲಿಲ್ಲ. ಆಮೇಲೆ ನೀವೇ ಮಾಡ್ತೀರಲ್ಲ ಅಂತ ಸುಮ್ನಾದೆ.
ಹಾಂ, ಸರಿ ಅಮ್ಮ, ಆಯ್ತು, ಆಮೇಲೆ ಮಾಡ್ತೀನಿ, ಬಾಯ್.
ಹ್ಮ್, ಸರಿ ಆಂಟಿ, ಆಯ್ತು.
ಸೊ ನನ್ನ ಈ ತರಲೆ ಮಿನಿ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you.